ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ನಿಜವಾಗ್ಲೂ ಕೂಡ ಇಲ್ಲಿ ಭಾಗ್ಯಗೆ ಮಹಿಳಾ ದಿನ ಸನ್ಮಾನವಾಗುತ್ತಾ? ನಿಜವಾಗ್ಲೂ ಭಾಗ್ಯಗೆ ಸನ್ಮಾನ ಆಗಲೇಬೇಕು. ಯಾಕಂದರೆ ಇಲ್ಲಿ ಕಳೆದ ವರ್ಷ ಕೂಡ ಮಹಿಳಾ ದಿನಾಚರಣೆಯೊಂದು ಭಾಗ್ಯಗೆ ಸನ್ಮಾನ ಆಗುತ್ತು. ಹಾಗಾದರೆ ಈ ಬಾರಿ ಕೂಡ ಸನ್ಮಾನ ಏನಾದರೂ ನಡೆಯುತ್ತಾ? ತಾಂಡವ್ ಉರ್ಕೊಳ್ಳೋಕೆ ಸರಿಯಾಗಿ ಭಾಗ್ಯಗೆ ಸನ್ಮಾನ ಮಾಡಿದ್ರೆ ತಾಂಡವ್ ಕತೆ ಏನಾಗುವುದು? ಖಂಡಿತ ಅಂತೂ ಸಹಿಸೋಕ್ಕಾಗೋದಿಲ್ಲ. ಇಬ್ಬರಲ್ಲಿ ಆಲ್ರೆಡಿ ಅವಮಾನ ಆಗಿದೆ. ಈ ಕಡೆ ಭಾಗ್ಯ ಸಖತ್ತಾಗಿ ಟಕ್ಕರ್ ಕೊಟ್ಟಿದ್ದಾರೆ. ಏನು ಕೊಟ್ಟರು, ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮುಂದೆ ಒಂದು ದೊಡ್ಡ ಟಾಸ್ಕ್ಗೆ ಬಂದಿತ್ತು, ಮನೆ ಉಳಿಸ್ಕೊಳ್ಳೋ ಟಾಸ್ಕ್. ಜಸ್ಟ್ ಭಾಗ್ಯ ಗೊಂಬೆ ಆಡಿಸಿ ಆಟ ಆಡಿಸಿ ಮಕ್ಕಳನ್ನ ಸಂಪಾದನೆ ಮಾಡ್ತಿರ್ತಕ್ಕಂಥ ಭಾಗ್ಯಗೆ ಐದು ತಿಂಗಳ ಇ ಎಮ್ ಐ ಜೊತೆಗೆ ಪೆನಾಲ್ಟಿ ಕಟ್ಟೋದು ಅಷ್ಟು ಸುಲಭ ಸಾಧ್ಯ ಆಗಿರಲಿಲ್ಲ. ಒಂದು ಒಂದು ರೂಪಾಯಿಗೂ ಕೂಡ ಕಷ್ಟಪಟ್ಟಿದ್ರು. ಮಗಳ ಒಂದು ಬರ್ಡೇಗೆ ಒಂದು ಫೋನ್ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ ಮಗಳಿಗೆ ಹೊಸ ಬಟ್ಟೆ ತರೋ ದುಡ್ಡನ್ನು ಕೂಡ ಫೋನ್ಗೆ ಹಾಕಿದ್ರು. ಅಷ್ಟು ಮಟ್ಟಿಗಿನ ಕಷ್ಟ ಇದೆ ಭಾಗ್ಯಗೆ. ಅಂಥದ್ರಲ್ಲಿ ಆ ನಲ್ವತ್ತು ಸಾವಿರ ಐವತ್ತು ಸಾವಿರ ಹೊಂದಿಸೋದು ಅಷ್ಟು ಸುಲಭ ಸಾಧ್ಯವಾಗಿರಲಿಲ್ಲ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ತಾಂಡವ್ ಶ್ರೇಷ್ಠ ಖಂಡಿತ ಮನಿ ಸೀಸ್ ಆಗುತ್ತೆ ಅಂತ ಹೇಳಿ ಕಾಯ್ತಾ ವೆಯ್ಟ್ ಮಾಡ್ತಾ ಇದ್ರು. ಅತ್ತ ಕಡೆ ಭಾಗ್ಯಗೆ ಬೆಂಗಾಲ್ ಬೆಂಗಾವಲಾಗಿ ಯಾವಾಗಲೂ ಭಗವಂತ ಇರೋ ಹಾಗೆ ಈ ಬಾರಿ ಕೂಡ ಬೀಳ್ತಿರೋ ಒಂದು ಭಾಗ್ಯನ ಕೈ ಹಿಡ್ಕೊಂಡ ಬಿಟ್ಟ. ನಿಜವಾಗ್ಲೂ ಇದರಿಂದ ನಮ್ಗೆಲ್ರಿಗೂ ಕೂಡ ಅರ್ಥ ಆಗೋದು, ಒಳ್ಳೆತನ ಇದ್ರೆ ಖಂಡಿತವಾಗ್ಲೂ ಒಂದಲ್ಲ ಒಂದಿನ ನಮಗೆ ಒಳ್ಳೇದಾಗೆ ಆಗತ್ತೆ ಅನ್ನೋದು ತುಂಬ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಈ ಕಡೆ ತಾಂಡವ್ ಶ್ರೇಷ್ಠಗೆ ಸೋಲುಣ್ಸೋಕೆ ಭಾಗ್ಯ ರೆಡಿ ಆದ್ರು. ಅಲ್ಲಿ ಅಡುಗೆ ಮಾಡಿದೆ ತನ್ನ ಕೈಯ ಒಂದು ಕೈ ರುಚಿಯಿಂದ ಮಗದೊಮ್ಮೆ ಒಗ್ಗರಣೆಯಿಂದಾನೇ ತನ್ನ ಮನೆಯನ್ನ ಕೂಡ ಉಳಿಸ್ಕೊಳ್ಳೋಕೆ ಮುಂದಾದ್ರು. ಇವತ್ತು ಅವರ ಕಲ್ತಿರ್ತಕ್ಕಂಥ ಅವರಲ್ಲಿರ್ತಕ್ಕಂಥ ಆ ಒಂದು ಅಡುಗೆ ಮಾಡೋ ಟ್ಯಾಲೆಂಟ್ ಇವತ್ತು ಆಕೆಯ ಬದುಕನ್ನು, ಆಕೆಯನ್ನ ಮನೆಯನ್ನ ಉಳಿಸ್ತಿರೋದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಕಡೆ ಯಾವುದೇ ಕಾರಣಕ್ಕೂ ಭಾಗ್ಯ ನಲ್ವತ್ತು ಸಾವಿರ ತಂದು ಕೊಡೋಕೆ ಸಾಧ್ಯ ಇಲ್ಲ ಅನ್ಕೊಂಡು, ಯಾಕಂದ್ರೆ ಅಡುಗೆ ಭಟ್ರು ಕೊಟ್ಟಿದ್ದೆ ಮೂವತ್ತೆರಡು ಸಾವಿರ ಕಂಡು ಇನ್ನು ಹೇಗೆ ನಲ್ವತ್ತು ಸಾವಿರ ಬರ್ಲಿಕ್ಕೆ ಸಾಧ್ಯ? ಇದು ಗೊತ್ತಾಗಿದ್ದೆ ತಡ ಈ ಕಡೆ ಬ್ಯಾಂಕ್ ಅವ್ರನ್ನ ಸೀಸ್ ಮಾಡ್ಕೊಂಡು ಹೋಗಿ ಹಾಗೆ ಹೀಗೆ ಅಂತ ಹೇಳಿ ಟ್ರಿಗರ್ ಮಾಡೋಕೆ ಶುರು ಮಾಡಿಕೊಂಡ್ರು. ಇನ್ನೇನು ಅರ್ಧ ಗಂಟೆ ಆಯಿತು ಬರ್ತೀನಿ ಅಂದಿದ್ರು, ಇನ್ನೂ ಬರಲಿಲ್ಲ. ಮನೆ ಸೀಸ್ ಆಗಬೇಕು ಅಷ್ಟರಲ್ಲಿ ಭಾಗ್ಯ ಎಂಟ್ರಿ ಕೊಟ್ಟು ದುಡ್ಡನ್ನು ಕೊಟ್ಟರು. ದುಡ್ಡನ್ನು ಕೊಡ್ತಿದ್ದಾಗ ಇರೋದು ಮೂವತ್ತೆರಡು ಸಾವಿರ ಅಷ್ಟೇ. ಈ ಭಾಗ್ಯ ನನ್ನ ಮುಂದೆ ಮಂಡಿ ಊರಿಗೆ ಕೂತ್ಕೊಂಡು ಕ್ಷಮೆ ಕೇಳಿ ನಾನು ಸೋತೆ ಅಂತ ಒಪ್ಕೊಂಡ್ರೆ ನಾನೇ ಮನೇನ ಬಿಡಿಸ್ತೀನಿ ಅಂತ ಹೇಳ್ತಿದ್ದಾಗೆ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ ಅಂತ ಅವರ ಅಪ್ಪನೇ ತಿರುಗಿ ಬೀಳ್ತಾರೆ ಮಗನ ವಿರುದ್ಧವಾಗಿ. ತದನಂತರ ಇಲ್ಲಿ ಭಾಗ್ಯ ಕೊಟ್ಟಿರೋ ದುಡ್ಡು ಕರೆಕ್ಟಾಗಿದೆ ಅಂತ ಹೇಳಿ ಅಲ್ಲಿ ಲೆಕ್ಕ ಹಾಕೋರ್ಗೆ ಅನ್ನಿಸ್ತದೆ. ಬಟ್ ಇಲ್ಲಿ ತಾಂಡವ್ ಶ್ರೇಷ್ಠ ಇಬ್ರು ಕೂಡ ಮನೇನ ಸೀಸ್ ಮಾಡಿಬಿಡಿ, ಇನ್ನೇನು ದುಡ್ಡಂತೂ ಕಟ್ಟಕ್ಕಾಗೋದಿಲ್ಲ, ಮೂವತ್ತೆರಡು ಸಾವಿರ ಅಷ್ಟೇ ಇರೋದು, ಅದನ್ನ ಇಸ್ಕೊಂಡು ಸುಮ್ಮನೆ ಆಗಕ್ಕಾಗತ್ತಾ ಅಂತ ಹೇಳ್ತಿದ್ದಾಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವ್ರು ಕೊಟ್ಟಿರೋದು ನಲ್ವತ್ತು ಸಾವಿರ ಅಂತಾರೆ. ಇಲ್ಲ ಕರೆಕ್ಟಾಗಿ ಲೆಕ್ಕ ಹಾಕಿ ಅಂತದಾಗೆ ಆಗ್ತಾನೆ ಹೇಳಿದ್ರಲ್ವ ಮೂವತ್ತೆರಡು ಸಾವಿರ ಅಂದಾಗ ನಾವು ಸರಿಯಾಗಿ ಲೆಕ್ಕ ಹಾಕಿದ್ದೀವಿ ಅಂದಾಗ ಭಾಗ್ಯ ಈ ಕಡೆ ಅವ್ರಿಗೂ ಕೂಡ ಲೆಕ್ಕ ಹಾಕ್ಲಿಕ್ಕೆ ಕೊಟ್ಬಿಡಿ, ಪಾಪ ಅನುಮಾನ ಅನ್ಸತ್ತ ಅಂತ ಹೇಳ್ತಾರೆ. ಹೇಗಪ್ಪ ಇದೆಲ್ಲ ಸಾಧ್ಯ ಅಂತ ತಾಂಡವ್ಗೆ ಅನ್ನಿಸ್ತದೆ. ಫೈನಲಿ ಇಲ್ಲಿ ಕುಸುಮ ಅವರು ತಾಂಡವ್ಗೆ ಮುಖ ಭಂಗ ಮಾಡ್ತಿದ್ದಾರೆ. ಈ ಕಡೆ ಬಾಯಿ ಮುಚ್ಕೊಂಡು ಸುಮ್ಮನಿರು ಅಂತೆಲ್ಲ ಬೈತಿದ್ದಾರೆ. ನಂತರ ಬ್ಯಾಂಕ್ ಅವರು ಇನ್ಮುಂದೆ ಈ ರೀತಿ ಮಾಡಬೇಡಿ, ಕರೆಕ್ಟ್ ಟೈಮ್ಗೆ ದುಡ್ಡು ಕಟ್ಟಿ ಅಂದಾಗ ತುಂಬಾ thanks, ನೀವು ನಮಗೆ ಕಾಲಾವಕಾಶ ಕೊಟ್ಟಿದ್ದಕ್ಕೆ ಇವತ್ತು ತುಂಬಾ ಸಹಕಾರಿ ಆಯಿತು, ಇನ್ನು ಮುಂದೆ ಈ ರೀತಿ ರಿಪೀಟ್ ಆಗೋದಿಲ್ಲ ಅಂತ ಕೂಡ ಹೇಳ್ತಾರೆ. ತದನಂತರ ಬ್ಯಾಂಕ್ ಅವರು ಹೊರಡ್ತಿದ್ದಾಗೆ ಅಲ್ಲಿರ್ತಕ್ಕಂಥ ಒಂದು ಹೆಣ್ಮಗಳು ಭಾಗ್ಯವನ್ನ ನೋಡಿದ್ರೆ ನನ್ನ ಅಮ್ಮನೇ ನೆನಪಾಗ್ತದೆ, ನಿಜವಾಗ್ಲೂ ತುಂಬ ಒಳ್ಳೆ ಹೆಣ್ಮಗಳು ಅಂತ ಕೂಡ ಹೇಳ್ತಾರೆ. ಬ್ಯಾಂಕ್ ಅವ್ರಿಗೆ ಇಷ್ಟು ಒಂದು ಸಾಫ್ಟ್ ಕಾರ್ನರ್ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಬನ್ನಿ ಆಮೇಲೆ ನಮ್ಮ ಕ ಕೆಲಸಕ್ಕೆ ಕುತ್ತು ಬಂದ್ಬಿಡುತ್ತೆ ಅಂತ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ತದನಂತರ ಈ ಕಡೆ ಹೇಗಪ್ಪ ದುಡ್ಡು ಹೊಂದ್ಸ್ಬಿಟ್ಲು ಇವಳು ಅಂತ ಹೇಳಿ ತಾಂಡವ್ಗೆ ಅನಿಸ್ತದೆ. ಈ ಕಡೆ ಕುಸುಮ ಅವ್ರು ಕೂಡ ಹೀಗಮ್ಮ ಆಯ್ತು, ಮೂವತ್ತೆರಡು ಸಾವಿರ ಅಲ್ವಾ ಅವ್ರು ಕೊಟ್ಟಿದ್ದು, ಹೀಗೆ ನಲ್ವತ್ತು ಸಾವಿರ ನಾ ತಂದು ಕಟ್ತೆ ಅಂದಾಗ ಅದು ಅತ್ತೆ ಅಂತ ಹೇಳಿ ಮೂವತ್ತೆರಡು ಸಾವಿರದಲ್ಲಿ ಏನು ಮಾಡಲಿ ಅಂತ ದೇವ್ರ ಹತ್ರ ತೋಚದೆ ಕಣ್ಣೀರು ಹಾಕಿ ಹೊರಡ್ಬೇಕಿದ್ರೆ ಅಲ್ಲಿ ಅಡುಗೆ ಮಾಡಿಸಿದವರ ಅಸಿಸ್ಟೆಂಟ್ ಬಂದಿದೆ, ಭಾಗ್ಯನ ಕರ್ಕೊಂಡು ಹೋದ್ರು, ಓನರ್ ಕರೀತಿದ್ದಾರೆ ಅಂತ ಹೋದವ್ರೆ ನೀನು ಮೂವತ್ತೆರಡು ಸಾವಿರ ಅಷ್ಟೇ ಕೊಟ್ಟು ಎಂಟು ಸಾವಿರ ಭಟ್ರದನ್ನ ಕೊಡೋದನ್ನ ಮರ್ತು ಬಿಟ್ಟೆ ಅಮ್ಮ ತಗೋ ಅಂತ ಹೇಳಿ ಕೊಟ್ಟದಾಗ ನಿಜವಾಗ್ಲೂ ಭಾಗ್ಯಗೆ ಅಷ್ಟು ಖುಷಿ ಆಗ್ಬಿಡತ್ತೆ. ದೇವರು ಅಲ್ಲೂ ಕೂಡ ಭಾಗ್ಯನ ಕಾಪಾಡ್ತಾರೆ. ನಿಜವಾಗ್ಲೂ ಇಲ್ಲಿ ಕುಸುಮ ಅವ್ರಿಗೂ ತುಂಬಾನೇ ಖುಷಿ ಆಗತ್ತೆ. ಫೈನಲಿ ಈ ಕಡೆ ತಾಂಡವ್ ಶ್ರೇಷ್ಠ ಹಾಗೆ ಮುಖಭಂಗ ಆಗತ್ತ. ನಂತರ ಪಾಪ ನಮ್ಮ ಮಗ ಸೋತು ಸುಣ್ಣ ಆಗ್ತಿದ್ದಾನೆ ಅಂತೆಲ್ಲ ಹೇಳ್ತಿದ್ದಾರೆ. ಇತ್ತ ಕಡೆ ಭಾಗ್ಯ ಕೂಡ ಯಾವುದೇ ಕಾರಣಕ್ಕೂ ನನ್ನಿಂದ ಆಗೋದಿಲ್ಲ ಅಂತ ಹೇಳಿದ್ರಲ್ವಾ ಅನ್ನೋ ಪ್ರಶ್ನೆನ ಮುಂದಿಡ್ತಿದ್ದಾರೆ. ಇತ್ತ ಕಡೆ ಮೊದಲು ಈ ಶ್ರೇಷ್ಠ ನ ಮತ್ತೆ ಈ ತಾಂಡವ್ನ ಇಬ್ಬರನ್ನ ಕೂಡ ಮನೆಯಿಂದ ಕಳ್ಸು ಕುಸುಮ ಅಂತಿದ್ದಾಗೆ ಈ ಕಡೆ ಹೋಗು ಅಂದ್ರು ಕೂಡ ಇಲ್ಲಿ ಶ್ರೇಷ್ಠ ತಾಂಡವ್ ಅಲ್ಲೇ ಇದ್ದಾಗ ಇವ್ರಿಗೆಲ್ಲ ಈ ರೀತಿ ಹೇಳಿದ್ರೆ ಸರಿ ಇಲ್ಲ ಅಂತ ಹೇಳಿದ ಇಲ್ಲಿ ಕುಸುಮ ಅವರು ತಾಂಡವ್ ಕುತ್ತಿಗೆ ಪಟ್ಟಿ ಹಿಡಿದು ತಾಂಡವ್ ಕುತ್ತಿಗೆ ಪಟ್ಟಿ ಹಿಡಿದು ಮನೆಯಿಂದ ಹೊರಗಡೆ ದಪ್ತಿದ್ದಾರೆ. ಅದ್ರ ಜೊತೆ ಶ್ರೇಷ್ಠ ಕೂಡ ಮನೆಯಿಂದ ಹೊರಗಡೆ ಹೋಗ್ತಾಳೆ. ಹೊರಗಡೆ ದುಡ್ಡು ಬಂದಿದೆ, ಎಷ್ಟು ಬಾರಿ ಬರಬೇಡ ಅಂದ್ರು ಹೇಳಿ ಪದೇ ಪದೇ ಬಂದು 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 ನಮ್ಮನ್ನ ಹಿಂಸೆ ಮಾಡ್ತಾನೆ ಅಂತ ಕಣ್ಣೀರ್ ಹಾಕ್ತಿದ್ದಾರೆ. ಇತ್ತ ಕಡೆ ಭಾಗ್ಯ ನಿಜವಾಗ್ಲೂ ಕೂಡ ಅತ್ತೆ ನೊಂದ್ಕೋಬೇಡಿ ಅಂತ ಹೇಳ್ತಿದ್ರೆ, ಇಲ್ಲ ಮಗಳ ನಿಂದೇನು ನಿಜವಾಗ್ಲೂ ನಮ್ಮ ಸೊಸೆ ಎಂದು ಕೂಡ ನಮ್ಮನ್ನು ಬಿಡುವುದಿಲ್ಲ ಅನ್ನೋದನ್ನ ಪದೇ ಪದೇ ಅವನ ಮೇಲೆ ಅವನ ಮುಂದೆ ಪ್ರೂವ್ ಮಾಡ್ತಾ ಇದ್ರು. ಅವ್ನು ನೋಡು ಹೇಗೆ ನಡ್ಕೋತಿದ್ದಾನೆ, ಅವನು ಮನುಷ್ಯನೇ ಅಲ್ಲ, ಮನುಷ್ಯತ್ವನೇ ಇಲ್ಲ, ಇಂಥವ್ನಿಗೆ ನಾನು ಜನ್ಮ ಕೊಟ್ಟಿದ್ದು, ಇಂಥ ಸಂಸ್ಕಾರನ ನಾನು ಕಲಿಸಿದ್ದು, ಮತ್ತೊಬ್ರು ಮನ್ಸಿಗೆ ಹರ್ಟ್ ಮಾಡಿ ಅದರಿಂದ ಕೇಕೆ ಹಾಕಿ ಖುಷಿ ಪಡ್ತಿದ್ದಾನಲ್ವ, ಇವನ್ ಮನ್ಸಿಗೆ ಏನು ಹೇಳಬೇಕು ಅಂತೆಲ್ಲ ಕೂಡ ಮಾತನಾಡ್ತಾರೆ ಕುಸುಮ ಅವರು. ಈ ಕಡೆ ಧರ್ಮ ಅಂಕಲ್ ಕೂಡ ಅವರನ್ನ ಸಮಾಧಾನ ಮಾಡ್ತಾರೆ. ಅತ್ತ ಕಡೆ ಶ್ರೇಷ್ಠ ತಾಂಡವ್ನ ಸಮಾಧಾನ ಮಾಡ್ತಿದ್ದಾಳೆ. ಯಾಕೆ ಟ್ರಿಗರ್ ಮಾಡ್ಕೋತಿದ್ಯಾ, ಟೆನ್ಷನ್ ಮಾಡ್ಕೋತಿದ್ಯಾ, ಮಾಡ್ಕೋಬೇಡ ತಾಂಡವ್, ಈ ಬಾರಿ ಎಲ್ಲೋ ಭಿಕ್ಷೆ ಅತ್ತೆ ನಲ್ವತ್ತು ಸಾವಿರ ತಗೊಂಡ್ ಬಂದ್ಬಿಟ್ಲು ಅಂದ್ರೆ ಎಲ್ಲಾ ಬಾರಿ ಕೂಡ ಇ ಎಮ್ ಐ ಕಟ್ಲಿಕ್ಕೆ ಆಗ್ಬಿಡತ್ತಾ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂದಾಗ ಈ ಬಾರಿನೇ ಅವಳು ಸೋಲ್ಬೇಕಿತ್ತು, ಅವಳು ಬೀದಿಗೆ ಬರ್ಬೇಕಿತ್ತು, ನನ್ಗೆ ಅದೇ ಬೇಕಾಗಿದ್ದದ್ದು ಅಂತ ತಾಂಡವ್ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಒಂದು ಕೆಲಸ ಕೊಡೋದು ಬಾಕಿ ಇತ್ತು ಅಂತ ಹೇಳಿ ಹೊರಗಡೆ ಬರ್ತಾರೆ. ಹೊರಗಡೆ ಬರ್ತಿದ್ದಾಗೆ ಈ ಕಡೆ ತಾಂಡವ್ ಮುಂದೆ ಮುಖಾಮುಖಿ ಆಗ್ತಿದ್ದಾರೆ. ತಾಂಡವ್ ಮುಂದೆ ಮುಖಾಮುಖಿ ಆಗಿದೆ. ಈ ಕಡೆ ಶ್ರೇಷ್ಠ ಅಡ್ಡ ಬರ್ತಾರೆ. ಶ್ರೇಷ್ಠ ಅಡ್ಡ ಬಂದಿದೆ, ನಿನಗೆ ಗೊತ್ತಿದೆ ಅಲ್ವಾ ನಾನೇನಾದ್ರು ಕೋಪ ಮಾಡಿಕೊಂಡು ಟೆನ್ಷನ್ ಮಾಡಿಕೊಂಡು ನಿನ್ನ ಎಗೇನ್ಸ್ಟ್ ನಿಂತ್ರೆ ನಿನ್ನ ಕತೆ ಏನಾಗುತ್ತೆ ಅಂತ ಅಂತ ಹೇಳಿ ಕೈನ ಇಟ್ಕೋತಿದ್ದಾಗ ಕೈ ರುಚಿ ಗೊತ್ತಿರುತ್ತಲ್ವ ಶ್ರೇಷ್ಠಗೆ, ಹಾಗಾಗಿ ಆ ಕಡೆ ಹೊರಟೆ ಬಿಡ್ತಾಳೆ. ನಂತರ ನೋಡಿ ತಾಂಡವ್ ಏನು ಹೇಳಿದ್ರಿ ನೀವು, ನನ್ನಿಂದ ಇ ಎಮ್ ಐ ಕಟ್ಟೋಕ್ಕಾಗೋಲ್ಲ ಅಂತಾನ ಹೇಗೆ ಅನ್ಕೊಂಡ್ರಿ ನೀವು? ನಾ ಐದು ತಿಂಗಳು ಇ ಎಮ್ ಐ ಕಟ್ಟಿದ್ದೀನಿ ಜಸ್ಟ್ ಒಂದು ದಿನದಲ್ಲಿ, ಅಂಥದ್ರಲ್ಲಿ ಎಂಟು ಒಂದು ತಿಂಗಳು ಟೈಮ್ ಇರತ್ತೆ, ಒಂದು ತಿಂಗಳ ಟೈಮಲ್ಲಿ ನನಗೆ ಇ ಎಮ್ ಐ ಕಟ್ಟಲಿಕ್ಕೆ ಸಾಧ್ಯ ಇಲ್ವಾ ಅಂತ ಹೇಳಿ ಇಲ್ಲಿ ಭಾಗ್ಯ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ತಾಂಡವ್ ಶ್ರೇಷ್ಠಾಗೆ ಮಕ್ಕರ ಹೊಡೆಯುತ್ತೆ. ಜೊತೆಗೆ ನನಗೇನು ಕೂಡ ಬೇಕಾಗಿಲ್ಲ ತಾಂಡವರ, ಜಸ್ಟ್ ನಿಮ್ಮ ಆಶೀರ್ವಾದ ಇದ್ರೆ ಸಾಕು. ನೀವು ನನಗೆ ತೊಂದರೆ ಕೊಡಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ರೆ ನೀವು ತೊಂದರೆ ಕೊಡ್ತಾನೆ ಹೋಗಿ, ಅದನ್ನು ಗೆದ್ದು ನಾನು ಮುಂದೆ ಸಾಗ್ತಾನೆ ಇರ್ತೀನಿ. ಆಲ್ the best. ಜೊತೆಗೆ ನೀವು ಕೂಡ ನನಗೆ ವಿಶ್ ಮಾಡಿ, ಪ್ಲೀಸ್ ವಿಶ್ ಮೀ ಅಂತ ಹೇಳಿ ವಿಶ್ ಮಾಡಿಸ್ಕೊಂಡಿದ್ದೆ. ಕೈಯನ್ನು ಡಮಾರ್ ಅಂತ ಹಾಗೆ ಬಿಸಾಡಿದ್ದೆ ಭಾಗ್ಯ ಹೊರಟೆ ಬಿಡ್ತಾರೆ. ಈ ಕಡೆ ತಾಂಡವ್ಗೆ ಕೈಯೇ ಮುರಿದೋಗುತ್ತೆ, ಅಷ್ಟು ಮಟ್ಟಿಗೆ ಭಾಗ್ಯ ಕೈನ ಕಿತ್ತೆಸ್ತಿರ್ತಾರೆ. ಈ ಕಡೆ ಶ್ರೇಷ್ಠ ಅಂತ ತುಂಬ ನೋವಾಗ್ತದೆಯಾ ಅಂತ ಕೂಡ ಕೇಳ್ತಿದ್ದಾರೆ. ಆ ಕಡೆ ಇಲ್ಲ ಭಾಗ್ಯ ಸೋಲ್ಲೇಬೇಕು ಸೋಲ್ಲೇಬೇಕು ಅಂತ ತಾಂಡವ್ ಹೇಳ್ತಿದ್ರೆ ಈ ಕಡೆ ಮನೆ ಮಕ್ಕಳು ಎಲ್ರಿಗೂ ಕೂಡ ಭಾಗ್ಯ ಕೈ ತುತ್ತನ್ನು ಕೊಡ್ತಿದ್ದಾರೆ. ಎಲ್ಲ ಮನೆಯವರು ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಇದ್ದಾರೆ. ಇದೆಲ್ಲದರ ನಡುವೆ ನಮ್ಮ ಭಾಗ್ಯ ಒಂದು ದಿನದಲ್ಲೇ ನಲ್ವತ್ತು ಸಾವಿರ ಸಂಪಾದನೆ ಮಾಡಿಬಿಟ್ಲು. ಇದೇ ರೀತಿ ಪ್ರತಿದಿನ ನಲ್ವತ್ತು ಸಾವಿರ ನಲ್ವತ್ತು ಸಾವಿರ ಅಂತ ಇದ್ರೆ ಹೇಗೆ ಅಂತ ಹೇಳಿ ಸುಂದ್ರಿ ಅವರು ಹೇಳ್ತಿದ್ದಾಗೆ ಭಾಗ್ಯಗೆ ತಲೆ ಓಡ್ತದೆ. ಫೈನಲಿ ಇಲ್ಲಿ ಭಾಗ್ಯ ಕೇಟ್ರಿಂಗ್ ಸರ್ವೀಸನ್ನು ಇಟ್ಕೊಳ್ಳೋ ಸಾಧ್ಯತೆ ಇದೆ. ಹಾಗಿದ್ರೆ ಮಗದೊಮ್ಮೆ ಸೂಟನ್ನ ಸೌಟನ್ನ ಹಿಡ್ದಿದ್ದ ಎಲ್ಲರ ಒಂದು ಆರ್ಡರ್ನ ತಗೊಂಡಿದ್ದೆ ಈ ಕಡೆ ಮಗದೊಮ್ಮೆ ತನ್ನ ಹೊಸ ಬಿಸ್ನೆಸ್ಸನ್ನು ಶುರು ಮಾಡ್ತಾರೆ ಅಂತ ಅನ್ಸುತ್ತೆ. ಜೊತೆಗೆ ಮಹಿಳಾ ದಿನ ಆಗಿರುವುದರಿಂದ ಮಹಿಳಾ ಮಣಿಗಳೇನಾದರೂ ಬಂದು ಮಗದೊಮ್ಮೆ ಭಾಗ್ಯ ಅವ್ರಿಗೆ, ಕುಸುಮ ಅವ್ರಿಗೆ ಇಲ್ಲಿ ಸನ್ಮಾನ ಮಾಡಬಹುದಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಬಟ್ ಅದರ ಸಾಧ್ಯತೆ ಕಡಿಮೆ ಇದೆ, ಯಾಕಂದರೆ ಭಾಗ್ಯ ಮೇಲೆ ಒಂದಷ್ಟು ಆಪಾದನೆಗಳು ಇದ್ದಾವೆ. ಇದೆಲ್ಲದರ ನಡುವೆ ಭಾಗ್ಯ ಹೊಸ ಬದುಕಿನ ಹೊಸ ಹಾದಿ ಶುರುವಾಗಿದೆ. ಭಾಗ್ಯ ಮಗದೊಮ್ಮೆ ಸೌಟನ್ನ ಹಿಡಿದು ಹೊಸ ಬಿಸ್ನೆಸ್ ಅನ್ನ ಶುರು ಮಾಡ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ ನೋಡಿ.